ಪ್ರಿಯ ವೀಕ್ಷಕರೇ, K J NEWS INDIA. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳಾ ಗ್ರಾಮದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಮತ್ತು ಕಟ್ಟಡ ಕಾರ್ಮಿಕ ಸಂಘ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ದೇಶದ ಸ್ವಾತಂತ್ರ್ಯ ಸಮಗ್ರತೆ ಸಾರ್ವಭೌಮತ್ವ ರಕ್ಷಣೆಗಾಗಿ ಮತ್ತು ಕಾರ್ಮಿಕ ವರ್ಗದ ಹಕ್ಕುಗಳು ಉಳಿವಿಗಾಗಿ ಹಾಗೂ ಕಾರ್ಪೊರೇಟ್ ನೀತಿಗಳನ್ನು ಹಿಮ್ಮೆಟ್ಟಿಸಲು ಒತ್ತಾಯಿಸಿ ಬೆಲೆ ಏರಿಕೆಯಾದಲ್ಲಿ ಪಂಜಿನ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೃಷಿ ಕೂಲಿಕಾರ ಸಂಘ ಭೀಮಣ್ಣ ಬೋವಿ, ಮಂಜುನಾಥ್ ದಾವಣಗೆರೆ, ದುರ್ಗಪ್ಪ ಬೋವಿ, ಪರಶುರಾಮ್ ದಾವಣಗೆರೆ ಸೇದಣ್ಣನವರ್, ಗೋಪಾಲ್ ಅಕ್ಸಾಲಿ, ವರ್ಧನ್ ಪಟೇಲ್, ಅಮ್ಜಾಖಾನ್ ಜವಳಿ, ಸೋಮು ಭಜಂತ್ರಿ, ಅಜಿತ್ ಭಜಂತ್ರಿ, ಪುಟ್ಟಪ್ಪ ಬೋವಿ, ಅಭಿಷೇಕ್ ಬನವಾಸಿ, ಶಂಬಣ್ಣ ದೊಡ್ಮನಿ, ಭೀಮಣ್ಣ ನಾಗಪ್ಪ ಬೋವಿ, ದುರ್ಗಪ್ಪ ಸುರೇಬಾನ್, ಚಿನ್ನವ್ವ ಬೋವಿ, ದ್ಯಾಮವ್ವ ಬೋವಿ, ಚಿನ್ನವ್ವ ಪೂಜಾರ್, ಕಮಲವ್ವ ಬೋವಿ ಮುಂತಾದವರು ಇದ್ದರು. ವರದಿ ಮಂಜುನಾಥ್ ಭೀಮಣ್ಣ ಬೋವಿ, ಪಾಳ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.